ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಸಂಡೇ ವ್ಲಾಗ್, ಸಂಡೇ ಬಾಡೂಟ. ಸಂಡೇ ನಮ್ಮ ಮನೇಲಿ ಏನೇನೆಲ್ಲ ಸ್ಪೆಷಲ್ ಮಾಡಿದ್ವಿ ಅಂತ ಹೇಳಿ ನಾನು ಆ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಸಂಡೇ ವಿಡಿಯೋನ. ಯಾರೆಲ್ಲ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಂಡೇ ಮಾರ್ನಿಂಗ್ ಟಿಫನ್ಗೆ ನಾನು ಪನ್ನೀರ್ ಬಿರಿಯಾನಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಒಂದು ಕುಕ್ಕರಿಗೆ ಎಣ್ಣೆ ಕಾದ ನಂತರ ಚಕ್ಕೆ, ಏಲಕ್ಕಿ ಕಾಯಿ, ಲವಂಗ ಇದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಗೋಡಂಬಿ, ನಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಗೋಡಂಬಿ ಹಾಕೋಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ ಗೋಡಂಬಿ ಹಾಕ್ಕೊಂಡ್ರೆ. ಸ್ವಲ್ಪ ಸೋಂಪು ಕಾಳು ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಇವಾಗ ನಾನು ಪನ್ನೀರನ್ನ ಕಟ್ ಮಾಡಿಕೊಂಡು ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿ ಪಕ್ಕಕ್ಕೆ ಇಟ್ಕೋತಾ ಇದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಅದು ಫ್ರೈಗೆ ನಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಆಮೇಲೆ ಖಾರದ ಪುಡಿ ಹಾಕ್ಕೊಳ್ಳೋದು. ನಾನಿವಾಗ ಸ್ವಲ್ಪ ಖಾರ ನಮ್ಮನೇಲಿ ಕಮ್ಮಿನೇ ತಿನ್ನೋದು, ಅದರಿಂದ ನಾನು ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಇವಾಗ ಸ್ವಲ್ಪ ಪುದೀನ ಸೊಪ್ಪು ಎಣ್ಣೆಗೆ ಹಾಕಿ ಫ್ರೈ ಮಾಡಿಕೊಂಡು ಅದು ಚೆನ್ನಾಗೆಲ್ಲ ಫ್ರೈ ಆದಮೇಲೆ ಹಸಿ ವಾಸನೆ ಹೋದ್ಮೇಲೆ ಒಂದು 2ರಿಂದ 3 ಟೊಮೊಟೊ ಹಾಕ್ಕೊಂಡು ಟೊಮೊಟೊ ಸಾಫ್ಟ್ ಆಗೋ ತನಕ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗಬೇಕು. ಇವಾಗ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು. ನಾನು ಪನ್ನೀರ್ಗೇನು ಉಪ್ಪು ಮತ್ತು ಖಾರದ ಪುಡಿ ಏನು ಹಾಕಿ ಫ್ರೈ ಮಾಡ್ಕೊಂಡಿಲ್ಲ, ಬರೀ ಪನ್ನೀರ್ನ ಹಾಗೆ ಫ್ರೈ ಮಾಡ್ಕೊಂಡಿರೋದು. ಇವಾಗ ಉಪ್ಪು ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಕ್ಯಾರೆಟು, ಒಂದು 10 ಬೀನ್ಸು. ಇದು ಟೇಸ್ಟು ಚೆನ್ನಾಗಿರುತ್ತೆ ತರಕಾರಿ ಹಾಕಿದ್ರೆ. ನಾನು ಏನು ಬೇರೆ ಏನೂ ಹಾಕ್ತಾಯಿಲ್ಲ, ಕ್ಯಾರೆಟು ಮತ್ತು ಬೀನ್ಸು ಇದೆರಡನ್ನೇ ಹಾಕ್ತಾಯಿರೋದು. ಒಂದು ಕ್ಯಾರೆಟ್ ಹಾಕಿದ್ದೀನಿ, ಒಂದು 10 ಬೀನ್ಸ್ ಹಾಕಿದ್ದೀನಿ ಅಷ್ಟೇನೆ. ಹಾಕಿ ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಇವಾಗ ಸ್ವಲ್ಪ ಅರಿಶಿನ, ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಖಾರದ ಪುಡಿ ಸೇರಿಸ್ಕೋಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು. ನಮ್ಮ ಮನೇಲಿ ಸ್ವಲ್ಪ ಖಾರ ತಿನ್ನೋದು ಕಮ್ಮಿನೇ, ಅದರಿಂದ ನಾನು ಸ್ವಲ್ಪ ಖಾರ ಕಡಿಮೆನೇ ಹಾಕಿದ್ದೀನಿ. ಇವಾಗ ಒಂದು 2ರಿಂದ 3 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾವು ಅಂಗಡಿಯಿಂದ ತರೋದಾದರೆ ಪಾಕೆಟ್ ತಂದರೆ ಒಂದೆರಡು ಪಾಕೆಟ್ ಹಾಕೋಬೇಕು, ಮನೆಯಲ್ಲೇ ಆದರೆ ಒಂದೆರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಮೊಸರು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ತರಕಾರಿ ಮತ್ತು ಮಸಾಲೆಗಳೆಲ್ಲ ಹಾಕಿರ್ತೀವಲ್ಲ, ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ಪೂನು ಧನಿಯಾ ಪೌಡ್ರು ನೋಡ್ಕೊಂಡು ಹಾಕ್ಕೊಳ್ಳಿ, ನಾವು ಎಷ್ಟು ಮಾಡ್ತೀವೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ಸ್ವಲ್ಪ ಗರಂ ಮಸಾಲೆ, ಒಂದು ಸ್ಪೂನು ಗರಂ ಮಸಾಲೆ, ನಾನು ನಮ್ಮ ಮನೆಗೆ ಅಂತಂದರೆ ಒಂದು ಅರ್ಧ ಕೆಜಿ ಅಕ್ಕಿ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಎಷ್ಟಿಷ್ಟು ಹಾಕೋತಾ ಇದ್ದೀನಿ. ನಿಮ್ಮ ಮನೆಗೆ ಎಷ್ಟು ಬೇಕು ನೋಡ್ಕೊಂಡು ನೀವು ಅಕ್ಕಿ ಮತ್ತು ಎಷ್ಟು ಹಾಕ್ತೀರಂತ ನೋಡ್ಕೊಂಡು ಮಸಾಲೆಗಳು ಹಾಕ್ಕೊಳ್ಳಿ. ಇವಾಗ ಅದೆಲ್ಲ ಚೆನ್ನಾಗಿ ಕುದಿ ಬಂದಿದ್ದಾದಮೇಲೆ ಇವಾಗ ಅಕ್ಕಿ ಸೇರಿಸ್ತಾ ಇದ್ದೀನಿ. ಅಕ್ಕಿ ಹಾಕಿ ಎಲ್ಲ ಮಿಕ್ಸ್ ಮಾಡಿ ನಾವು ಅಕ್ಕಿ ಎಷ್ಟು ಇವಾಗ ಒಂದು ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸ್ ನೀರು ನಾನು ಇಡೋದು. ನಾನು ಒಂದು ಗ್ಲಾಸ್ ಅಕ್ಕಿ ಹಾಕಿದ್ರೆ 1.5 ಗ್ಲಾಸ್ ನೀರು ಹಾಕ್ತೀನಿ. 2 ಗ್ಲಾಸ್ ಅಕ್ಕಿ ಹಾಕಿದ್ರೆ 3 ಗ್ಲಾಸ್ ನೀರು ಹಾಕ್ತೀನಿ. ಇವಾಗ ನೀರೆಲ್ಲ ಸೇರಿಸಿ ಅದು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ ಟಿಫನ್ಗೆ ಮತ್ತು ಮಕ್ಕಳು ಲಂಚ್ ಬಾಕ್ಸ್ಗೆ ಎಲ್ಲ. ಪನ್ನೀರ್ ತಿಂದ್ರೂ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಲ್ವ, ಹಾರ್ಟ್ಗೆಲ್ಲ ತುಂಬಾ ಒಳ್ಳೆಯದು ಪನ್ನೀರು. ಹೆಣ್ಮಕ್ಳಿಗಂತೂ ತುಂಬಾ ಒಳ್ಳೆಯದು ಪನ್ನೀರಂತೂ. ನಾವು ಯಾವಾಗಲೂ ಅವಾಗವಾಗ ಮಾಡ್ತಾನೆ ಇರ್ತೀವಿ ಪನ್ನೀರನ್ನ, ಮಕ್ಳಿಗೆಲ್ಲ ಮಾಡಿಕೊಡ್ತಾ ಇರ್ತೀವಿ. ಹೆಲ್ತ್ಗೂ ತುಂಬಾ ಒಳ್ಳೆಯದಲ್ಲ ಪನ್ನೀರು ಅಂತ ಹೇಳಿ. ಇವಾಗ ಪನ್ನೀರು ಹಾಕಿ ಅದು ಫ್ರೈ ಮಾಡ್ಕೊಂಡಿರ್ತೀನಲ್ಲ ಪನ್ನೀರು, ಅದನ್ನು ಹಾಕಿ ಮಿಕ್ಸ್ ಮಾಡಿ 2 ವಿಷಿಲ್ ಕೂಗಿಸಿದ್ರೆ ಪನ್ನೀರ್ ಬಿರಿಯಾನಿ ರೆಡಿ ಆಯಿತು. ಇದು ಮಕ್ಳಿಗೆ ಲಂಚ್ ಬಾಕ್ಸ್ಗೆ ಇರ್ಬೋದು, ಮತ್ತು ಯಾರನ್ನು ಗೆಸ್ಟ್ ಬಂದಾಗೂ ಅಷ್ಟೇ ಬೇಗನೆ ಮಾಡ್ಕೋಬೋದು. ತುಂಬ ಈಸಿ, ತುಂಬ ಬೇಗನೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ರಾಯ್ತ ಜೊತೆಗಂತೂ ಈ ಪನ್ನೀರ್ ಬಿರಿಯಾನಿ ಎಲ್ಲರೂ ತುಂಬ ಇಷ್ಟಪಟ್ಟೆ ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಟಿಫನ್ಗೆಲ್ಲ ರೆಡಿ ಮಾಡಿ ಮಕ್ಕಳು ಎಲ್ಲರಿಗೂ ಟಿಫನ್ ಎಲ್ಲ ಕೊಟ್ಟು, ಮತ್ತು ಅಣ್ಣನೂ ಅದಕ್ಕೆ ಹೊರಗಡೆ ಹೋಗಿದ್ದರು. ಹಾಗೆ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ನಾನ್ ವೆಜ್ಗೆ ಮಟನ್ ಚಿಕನ್ ತೊಗೊಬರ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದರು. ಅಂದರೆ ಒಂದೇ ಥರ ಮಾಡಿದ್ರೆ ನಮ್ಮ ಮನೇಲೂ ಮಕ್ಕಳು ಯಾರೂ ತಿನ್ನಲ್ಲ, ಸ್ವಲ್ಪ ವೆರೈಟಿ ವೆರೈಟಿಯಾಗಿ ಮಾಡಬೇಕು. ನಾನು ಈ ಸತಿ ಸಂಡೇಗೆ ಸ್ವಲ್ಪ ಸ್ಪೆಷಲಾಗಿ ಎಲ್ಲ ಥರ ಸ್ವಲ್ಪ ಸ್ವಲ್ಪನೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ತರಕಾರಿ ಎಲ್ಲ ತಂದಿಟ್ಮೇಲೆ ಭಾವನಮ್ಮ ಎಲ್ಲ ಎತ್ತಿ ಫ್ರಿಜ್ಜಲ್ಲಿ ನೀಟಾಗೆಲ್ಲ ಜೋಡಿಸಿ ಎತ್ತಿಡ್ತಾ ಇತ್ತು. ನಾನು ಹಾಗೆ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೆ. ಈ ಸತಿ ಅಣ್ಣ ಲಾಲಿಪಪ್ಪು ಮತ್ತು ನಾಟಿ ಕೋಳಿ, ಸ್ಪ್ರೇ ಪಾರ್ಸು ಮತ್ತು ಬಿರಿಯಾನಿಗೆ ಚಿಕನ್ನು ಎಲ್ಲ ತೊಗೊಬಂದಿದ್ರು. ನಾನು ಫಸ್ಟು ಕೇಳಿದೆ ಏನೇನು ಮಾಡೋಣ ಅಂತ ಕೇಳಿದೆ. ಅದಕ್ಕೆ ಮಕ್ಕಳು ಎಲ್ಲರೂ ಇವಾಗ ಚಿಕನ್ ಬಿರಿಯಾನಿ, ಮಕ್ಕಳು ಅಂದರೆ ಮುದ್ದೆ ಸಾಂಬಾರು ಅವ್ರೇನು ತಿನ್ನಲ್ಲ, ಅವ್ರಿಗೆ ಬಿರಿಯಾನಿ ಬೇಕು. ಅಣ್ಣಗೆ ಅವ್ರ ಅಣ್ಣ ಬಿರಿಯಾನಿ ಅವೆಲ್ಲ ಅಣ್ಣ ತಿನ್ನಲ್ಲ, ಅವ್ರಿಗೆ ಮುದ್ದೆ ಬೇಕು. ಅಮ್ಮ ಅಣ್ಣಗೆ ಎಲ್ಲರಿಗೂ ಮುದ್ದೆ ಬೇಕು. ಅದಕ್ಕೆ ನಾಟಿ ಕೋಳಿ ತೊಗೊಬಂದಿದ್ರು, ಕೋಳಿ ಸಿಕ್ಕಿತ್ತು ಅಂತ ಹೇಳಿ ನಾಟಿ ಕೋಳಿ ಎಲ್ಲ ಕಟ್ ಮಾಡಿ ಅದಕ್ಕೇ ತೊಳೆದು ಕೊಟ್ಟರು. ನಾನು ಆಮೇಲೆ ಚಿಕನ್ನ ಒಗ್ಗರಣೆ ಮಾಡಿ ಒಲೆ ಮೇಲಿಟ್ಟು ಹಾಗೆ ಫಸ್ಟು ಲಾಲಿಪಾಪ್ಗೆಲ್ಲ ಕಲಸಿಟ್ಬಿಡೋಣ, ಒಂದು ಅರ್ಧ ಅವರ್ ಚೆನ್ನಾಗಿ ನೆಂದಿದ್ರೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತಲ್ಲ ಅಂತ ಹೇಳಿ ಫಸ್ಟು ಲಾಲಿಪಾಪ್ನ ಕಲಸಿ ಎಲ್ಲ ನೀಟಾಗಿ ಎತ್ತಿಟ್ಟೆ. ಆಮೇಲೆ ಮಟನ್ ಸಾಂಬಾರು ಮತ್ತು ಇವೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಲಾಲಿಪಾಪ್ಗೂ ಎಲ್ಲ ನೆಂದಿದ್ದೆಲ್ಲ ಆದಮೇಲೆ ಲಾಲಿಪಾಪ್ಗೂ ಹಾಗೆಯೇ ಅದಕ್ಕೆ ಲಾಲಿಪಾಪ್ ನಾನು ಮಾಡ್ಕೊಳ್ತೀನಿ, ನೀನು ಬೇರೆ ಬಿರಿಯಾನಿ ಅದೆಲ್ಲ ನೀನು ಮಾಡ್ಕೊ ಅಂತ ಹೇಳಿದ್ರು. ನಾನು ಇಲ್ಲ ಲಾಲಿಪಾಪ್ ಮಾಡ್ಕೊಳ್ತೀನಿ, ನೀನು ಸ್ಪ್ರೇ ಪಾರ್ಸ್ದು ಅದು ಮಾಡ್ಕೊ ಅಂತ ಬೊಬ್ಬುಗೆ ಹೇಳಿದೆ. ಅಂದರೆ ಸ್ವಲ್ಪ ಜಾಸ್ತಿ ಮಾಡಬೇಕಾದ್ರೆ ಅದಕ್ಕೆ ಒಂದು ನಾನೊಂದು ಅಂತ ಎಲ್ಲ ಮಾಡ್ಕೊಳ್ತೀವಿ, ಮಕ್ಕಳೆಲ್ಲ ಸಪೋರ್ಟ್ ಮಾಡ್ತಾರೆ. ಹಾಗೆಯೇ ಫಸ್ಟು ಲಾಲಿಪಾಪು ಅಂದರೆ ಅದು ನಾವೆಲ್ಲ ಅಡುಗೆ ಮಾಡ್ತಾ ಇರಬೇಕಾದ್ರೆ ಲಾಲಿಪಾಪ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ಅರ್ಧ ಅವರ್ ಮುಕ್ಕಾಲು ಅವರ್ ಆದರೂ ಬೇಕಾಗುತ್ತಲ್ಲ, ಅದಕ್ಕೆ ಫಸ್ಟು ಲಾಲಿಪಾಪ್ಗೆಲ್ಲ ಅದಕ್ಕೆ ಹಾಗೆ ಮಾಡ್ಕೋತಾ ಇದ್ದರು. ನಾನು ಇವಾಗ ಮಸಾಲೆ ಎಲ್ಲ ಚಿಕನ್ ಸಾಂಬಾರಿಗೆ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ರುಬ್ಬಿ, ಹಾಗೆ ನಾಟಿ ಕೋಳಿ ಸಾಂಬಾರಿಗೂ ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಮಸಾಲೆ ಎಲ್ಲ ರುಬ್ಬಿದಾಯಿತು, ಒಗ್ಗರಣೆ ಮಾಡಿ ಎಲ್ಲ ರುಬ್ಕೊಂಡಿದ್ದೆಲ್ಲ ಆಯಿತು. ಉಪ್ಪು ಎಲ್ಲ ಸೇರಿಸಿ ಮಸಾಲೆ ಎಲ್ಲ ಸೇರಿಸಿ ಸಾಂಬಾರಿಗೆ ರೆಡಿ ಮಾಡಿಕೊಂಡೆ. ಅಂದರೆ ನಾಟಿ ಕೋಳಿದು ಪ್ಯೂರ್ ಸಿಗೋದು ಕಷ್ಟ ಇದೆಯಲ್ವ, ಮೊಟ್ಟೆ ಕೋಳಿ ಅದೂ ಸಿಗಲ್ಲ, ಅದು ಅಷ್ಟೊಂದು ನಾವೆಲ್ಲ ತಗೊಬರಲ್ಲ, ಮಕ್ಕಳೆಲ್ಲ ಅದು ಗಟ್ಟಿ ಅಂದ್ಬಿಟ್ಟು ಯಾರೂ ಅಷ್ಟು ತಿನ್ನಲ್ಲ. ಇದು ನಾಟಿ ಕೋಳಿ ಆದರೆ ಅಣ್ಣ ತಿಂತಾರೆ. ಇದು ಬೈಲರಲ್ಲಿ ಬಿರಿಯಾನಿ ಫ್ರೈ ಅದ್ಯಾವುದು ಅಣ್ಣ ತಿನ್ನಲ್ಲ, ಕಬಾಬ್ ಒಂದೇ ತಿನ್ನೋದು, ಬೇರೇನೂ ತಿನ್ನಲ್ಲ. ಅದರಿಂದ ಒಬ್ಬೊಬ್ರಿಗೆ ಒಂದೊಂದು ಥರ ಮಾಡಬೇಕು. ಮಕ್ಕಳು ಮುದ್ದೆ ಸಾಂಬಾರು ಅವೆಲ್ಲ ಅವ್ರು ತಿನ್ನಲ್ಲ, ಅವ್ರು ಬಿರಿಯಾನಿ ಫ್ರೈ ಅವ್ರಿಗೆ ಬೇಕು. ಸ್ಪ್ರೇ ಪಾರ್ಟ್ಸ್ ತೊಗೊಬಂದಿದ್ರು ಅಣ್ಣ ಇವತ್ತು, ತುಂಬ ದಿನ ಆಗೋಗಿತ್ತು ಅದನ್ನು ಮಾಡ್ಕೊಂಡು ಕೊಡಿ ಅಂತ ಅಂದ್ಬಿಟ್ಟು ತೊಗೊಬಂದಿದ್ರು. ಅದಕ್ಕೆ ನಾನು ಮಾಡ್ತೀನಿ, ನೀನು ಇನ್ನು ಮಿಕ್ಕಿದೆಲ್ಲ ನೀನು ಮಾಡ್ಕೊ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾಟಿ ಕೋಳಿ ಸಾಂಬಾರು ಅದೆಲ್ಲ ಮಾಡಿದ್ದೆಲ್ಲ ಆದಮೇಲೆ ಹಾಗೆ ಬಿರಿಯಾನಿ ರೆಡಿ ಮಾಡಿಕೊಂಡೆ ನಾನು. ಆಗಲೇ 12 ಗಂಟೆ ಆಗಿಬಿಟ್ಟಿತ್ತಲ್ಲ, ಬೇಗ ಬಿರಿಯಾನಿ ಮಾಡಿಕೊಟ್ರೆ ಮಕ್ಕಳು ಇನ್ನು ಅದು ವಿಷಿಲೆಲ್ಲ ಹೋಗೋಷ್ಟರಲ್ಲಿ ಆಮೇಲೆ ಫ್ರೈ ಮಾಡ್ಕೋಬೋದು, ಮುದ್ದೆ ಮಾಡ್ಕೋಬೋದು ಅಂತ ಹೇಳಿ ನಾನು ಬಿರಿಯಾನಿಗೆಲ್ಲ ಮಸಾಲೆ ಎಲ್ಲ ರುಬ್ಕೊಂಡು ಇವಾಗ ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ ಪಲಾವ್ ಮಸಾಲೆ ಎಲ್ಲ ಹಾಕಿ ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸಂಡೇ ಬತ್ತಂದರೆ ಯಾವ ಹೋಟ್ಲಿಗೂ ಕಮ್ಮಿ ಇಲ್ಲ ಅನ್ನೋ ಥರ ಆಗೋಗೈತೆ. ಫಸ್ಟು ಎಲ್ಲರೂ ನಾನು ರುಚಿ ಮನೇಲಿ ಕೇಳ್ತಾ ಇದ್ರಿ, ನಾನ್ ವೆಜ್ ಜಾಸ್ತಿ ಮಾಡ್ತೀರಾ, ನಾನ್ ವೆಜ್ ಜಾಸ್ತಿ ಮಾಡ್ತೀರಾ ಅಂತ ಹೇಳಿ. ಏನಾಯಿತು ಗೊತ್ತಿಲ್ಲ, ಇವಾಗ ಫುಲ್ ಕಮ್ಮಿ ಮಾಡಿಬಿಟ್ಟಿದ್ದೀವಿ. ಮಕ್ಕಳು ಯಾರೂ ತಿನ್ನಲ್ಲ ಇವಾಗ ಮೊದಲಿನ ಥರ. ಅದಕ್ಕೋಸ್ಕರ ಇವಾಗ ನಾನ್ ವೆಜ್ ಫುಲ್ ಕಡಿಮೆ ಮಾಡಿಬಿಟ್ಟಿದ್ದೀರಿ. ಎಲ್ಲೋ ಒಂದೊಂದು ಸಾರಿ ಅಷ್ಟೇ ಮಾಡಿದ್ರು. ಆದರೆ ಈ ಸತಿ ಸಂಡೇನ ಪಿತೃಪಕ್ಷ ಬರೋ ತನಕನೂ ನಾನ್ ವೆಜ್ ಮಾಡೋದು ಬೇಡ ಅಂತ ಅಂದ್ಕೊಂಡ್ವಿ. ಅಣ್ಣ ಎಲ್ಲ ತೊಗೊಬಂದರು, ಆದರೆ ಮಕ್ಕಳು ತಿನ್ನೋದವ್ರು ಒಂದು ಸ್ವಲ್ಪ ಆದ್ರೂ ನಾನ್ ವೆಜ್ಜು ಕೇಳ್ತಾರಲ್ಲ, ಅದಕ್ಕೋಸ್ಕರ ಇರಲಿ ಬಿಡು ಮಾಡೋಣ, ಎಲ್ಲ ಸ್ವಲ್ಪ ಸ್ವಲ್ಪ ಮಾಡೋಣ ಅಂತ ಅಂದ್ಕೊಂಡ್ವಿ. ಪ್ರೀತು ಪೆಪ್ಪರ್ ಚಿಕನ್ ಕೇಳ್ತು, ನಾನು ನೈಟ್ ಮಾಡ್ಕೊಂಡು ಕೊಡ್ತೀನಿ ಪೆಪ್ಪರ್ ಚಿಕನ್, ಇವಾಗ ಬೇಡ, ಇವಾಗ ಇಷ್ಟೊಂದಾಗಿ ಹೋಗಿದೆಯಲ್ಲ ತಿನ್ನೋದಕ್ಕಾಗಲ್ಲ ಅಂತ ಹೇಳಿ ಗ್ರೀನ್ ಬಿರಿಯಾನಿ ಬೇಕು ಅಂತ ಕೇಳಿತು. ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ರುಬ್ಬಿ ಮಾಡ್ತೀವಲ್ಲ, ಆ ಬಿರಿಯಾನಿ ಬೇಕು ಅಂತ ಪ್ರೀತು ಫಸ್ಟೇ ಹೇಳಿತ್ತು. ನಂಗೆ ಆ ಬಿರಿಯಾನಿ ಮಾಡ್ಕೊಂಡು ಕೊಡು ಅಂತ. ಪ್ರೀತು ಒಂದೇ ಕೇಳೋದು, ಆ ಥರ ಬಿರಿಯಾನಿ ಈ ಥರ ಬಿರಿಯಾನಿ ಅಂತ. ಭಾವನಮ್ಮ ಏನು ಕೇಳಲ್ಲ, ಯಾವ್ದು ಮಾಡಿಟ್ರು ಓಕೆ, ಯಾವುದೋ ಒಂದು ಒಟ್ನಲ್ಲಿ ಬಿರಿಯಾನಿ ಅಲ್ವಾ ಅಂತ ಅಂದ್ಬಿಟ್ಟು ತಿನ್ಕೊಳ್ಳುತ್ತೆ ರಿಷಿನೂ ಬಾನಮ್ಮ. ಆದರೆ ಪ್ರೀತು ಆ ಥರ ಅಲ್ಲ, ಪ್ರೀತುಗೆ ವೆರೈಟಿ ವೆರೈಟಿ ಬೇಕು. ಅದಕ್ಕೆ ಹಾಗೆ ಸ್ಪ್ರೇ ಪಾರ್ಟ್ಸ್ಗೆ ಅವರು ಸ್ವಲ್ಪ ಫಸ್ಟೇ ಬೇಯಿಸ್ಕೊಂಡು ಒಂದು ಕುಕ್ಕರಲ್ಲಿ ಒಂದು ವಿಷಿಲ್ ಬೇಯಿಸ್ಕೊಂಡು ಒಗ್ಗರಣೆ ಮಾಡಿಕೊಂಡು ಸ್ಪ್ರೇ ಪಾರ್ಟ್ಸ್ ಅದಕ್ಕೆ ಮಾಡ್ಕೊಳ್ತಾಯಿದ್ರು. ಅಂದರೆ ಇದು ಅಣ್ಣಗೆ ತುಂಬ ಇಷ್ಟ ಸ್ಪ್ರೇ ಪಾರ್ಟ್ಸ್, ಮತ್ತು ಅಮ್ಮಗೆ ಅಣ್ಣಗೆ. ನಮ್ಮ ಇನ್ಯಾರು ಮಕ್ಕಳು ನಾವೆಲ್ಲ ಅಷ್ಟೊಂದು ಇಷ್ಟಪಡಲ್ಲ. ನಮಗೇನಿದ್ರು ಬಿರಿಯಾನಿ, ಕಬಾಬು, ಲಾಲಿಪಾಪು ಇದ್ದಿದ್ದರೆ ನಮಗಿಷ್ಟ. ಫ್ರೈ ಅದು ಪೆಪ್ಪರ್ ಚಿಕನ್ ಯಾವುದಾದ್ರೂ ಒಂದು ಫ್ರೈ ಮಾಡಿಕೊಂಡ್ರೆ ನಮಗಿಷ್ಟ ಆಗುತ್ತೆ. ಅಣ್ಣಗೆ ಅಂದರೆ ಅಣ್ಣ ಚಿಕನ್ ತಿನ್ನಲ್ವಲ್ಲ, ಅವ್ರು ಮಟನಲ್ಲಿ ಈ ಥರ ಅಮ್ಮ ಅಣ್ಣಗೆ ಈ ಥರ ಮಾಡಿಕೊಡ್ಬೇಕು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ ಇದು ಸ್ಪ್ರೇ ಪಾರ್ಟ್ಸ್ ಮಾಡೋದೂ. ಆದರೆ ನಾನು ಇದು ಫುಲ್ ವೀಡಿಯೋ ಏನು ತೊಗೊಳೋದಕ್ಕೆ ಹೋಗಿಲ್ಲ. ಹಾಗೆ ಮುದ್ದೆಗೂ ಇಟ್ಟಿದ್ವಿ, ಇನ್ನು ಟೈಮ್ ಆಯ್ತಲ್ಲ, 12:30 1 ಗಂಟೆ ಆಗೋಗಿತ್ತು ನಾನು ಎಲ್ಲ ಅಡುಗೆನೂ ಮಾಡೋ ಅಷ್ಟರಲ್ಲಿ. ಮುದ್ದೆಗೆ ಇಟ್ಟಿದ್ವಿ, ಮುದ್ದೆನೂ ಅದಕ್ಕೆ ಇನ್ನು ಮುದ್ದೆ ಮಾಡಿಕೊಂಡ್ರು. ಹಾಗೆ ಲಾಲಿಪಾಪು ಎಲ್ಲ ಆಗಿತ್ತಲ್ವ, ಮಕ್ಳಿಗೂ ಇನ್ನೆಲ್ಲ ಊಟ ಬಡಿಸ್ಕೊಡೋಣ ಅಂತ ಹೇಳಿ lollipop ready, spray parts ready ಆಯಿತು. ಹಾಗೆ ಮುದ್ದೆ, ಕೋಳಿ ಸಾರು ಎಲ್ಲನೂ ರೆಡಿ ಆಯಿತು. ಬಿರಿಯಾನಿ ಎಲ್ಲ ಮಾಡಿ ಮಕ್ಳಿಗೆಲ್ಲರಿಗೂ ಊಟಕ್ಕೆ ಹಾಕೊಂಡು ಕೊಟ್ವಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಮುಕ್ತಾಯ ಆಗ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವ್ದು ಇಷ್ಟ ಆಯಿತು, ಯಾವ ಅಡುಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.